ನಮಸ್ಕಾರ ಎಲ್ಲರಿಗೂ, Goa Kannadati ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾವಿಂದು ನನ್ನ ಅಮ್ಮನ ಮನೆ ಇಲ್ಕಲ್ದಲ್ಲಿ ಪ್ರತಿ ವರ್ಷ ಬದಾಮಿಯಿಂದ ಮಂತ್ರಾಲಯಕ್ಕೆ ಪಾದಯಾತ್ರೆಗೆ ಹೋಗುತ್ತಲಿದ್ದಾರೆ. ಅವರು ಪ್ರತಿ ವರ್ಷ ನಮ್ಮ ಮನೆಗೆ ಬಂದು ಅಷ್ಟೋತ್ತರ ಪೂಜೆಯನ್ನು ಮುಗಿಸಿ ಪ್ರಸಾದ ಸೇವನೆಯನ್ನು ಮಾಡಿ ಮುಂದೆ ಮತ್ತೆ ಪಾದಯಾತ್ರೆಗೆ ತೆರಳುತ್ತಾರೆ. ಆ ಒಂದು ಬದಾಮಿಯ ಪಾದಯಾತ್ರಾರ್ಥಿಗಳಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಮಣ್ಣೂರು ಗುರುಗಳನ್ನು ನಾನು ಒಂದೆರಡು ಮಾತುಗಳನ್ನು ಮಾತಾಡ್ಸ ಬಯಸ್ತೇನೆ.
ರಾಘವೇಂದ್ರ. ಏ ನನಗೆ ಮಾತು ಮಾತಾಡೋ ಪರಿಸ್ಥಿತಿ
ಹಾಂ, ಅಷ್ಟೇ. ನೀವು ಎಷ್ಟು ವರ್ಷದಿಂದ ಇದು ಬದಾಮಿಯಿಂದ ನೀವು ಹೊರಡ್ತಾ ಇದ್ದೀರಿ ಪಾದಯಾತ್ರೆಗೆ?
ಮಾತಾ ಮಾತಾಡೋ ಪರಿಸ್ಥಿತಿ ಒಳಗಿಲ್ಲ.
ಸರಿ ಸರಿ, ಓಕೆ. ಎಷ್ಟು ವರ್ಷ?
ನನ್ನ ತಿಳುವಳಿಕೆ ಮಟ್ಟಿಗೆ ಮೂವತ್ತೈದು ವರ್ಷ ಆಯಿತು.
ಮೂವತ್ತೈದು ವರ್ಷ ಆಯ್ತು. ಅದಕ್ಕೂ ಮುಂಚೆ ನಲ್ವತ್ತು ನಾಲ್ಕು ನಲ್ವತ್ತಾರು
ನಲವತ್ತು ಅದಕ್ಕಿಂತ ಮುಂಚೆ ನಮ್ಮ ಯಾರು ಅವನ
ಪವನ್ ಅವರು,
ಅನಂತರಾವ್ ದೇಶಪಾಂಡೆ.
ಹಾಂ ಹಾಂ
ಅನಂತರಾವ್ ದೇಶಪಾಂಡೆ.
ಅನಂತರಾವ್ ದೇಶಪಾಂಡೆ ಅವರು ಬರ್ಲಿಕ್ಕಂತೂ ನಾನು ಮೊದಲು ಅದು ಶುರು ಮಾಡಿದ್ದು.
ಅವರೇ ಸ್ಟಾರ್ಟ್ ಮಾಡಿದ್ರು.
ಪ್ರತಿ ವರ್ಷ ನೀವು ಹೆಚ್ಚು ಕಡಿಮೆ ಡಿಸೆಂಬರ್ ಒಂದು ಅಥವಾ ಎರಡೇ ವಾರದಲ್ಲಿ ಬರ್ತೀರಿ.
ದಿವಸ ಎರಡೇ ವಾರ,
ಬದಾಮಿಯಿಂದ ಎಷ್ಟು ದಿವಸಕ್ಕೆ ನೀವು ಮಂತ್ರಾಲಯ ಮುಟ್ತೀರಿ?
ಆರು ದಿವಸ.
ಆರು ದಿವಸ ಬೇಕಾಗ್ತದೆ. ಆ ಆರು ದಿವಸದಲ್ಲಿ ಒಂದು ದಿವಸ ಮುಂಜಾನೆ ಅಥವಾ ಮಧ್ಯಾಹ್ನ ಒಬ್ಬ ಒಂದು ಕಡೆ ಇರ್ತೀರಾ, ಮತ್ತು ರಾತ್ರಿ ಒಂದು ಕಡೆ ವಸತಿ ಮಾಡಿಬಿಟ್ಟು ಮುಂದೆ ಹೋಗ್ತೀರಾ. ಸಂತೋಷ ಆಗ್ತದೆ. ನಮ್ಮ ಮನೇಲೂ ಸುಮಾರು ಬಹುಶಃ ಒಂದು ಇಪ್ಪತ್ನಾಲ್ಕು ವರ್ಷ ಆಯ್ತು ಅನ್ಕೋತೀನಿ. ನಮ್ಮ ತಂದೆ ಇದ್ದಾಗಿಂದ ನಾವು ಇಲ್ಲಿ ಮಾಡ್ತಾ ಇದ್ದೀವಿ.
ಹೌದು,
ಈಗ ತಮ್ಮ ಅದನ್ನು ಮುಂದುವರ್ಸಿದ್ದಾನೆ.
ಅಲ್ಲೇ ಮನ್ಯಾಗ ಮನ್ಯಾಗ ಮಾಡ್ತೀವಿ.
ಹಾಂ, ಮನೆಯಲ್ಲಿ ಮಾಡ್ತಿದ್ವಿ, ಈಗ ಇದರ ಹಾಲಲ್ಲಿ ಮಾಡ್ತಿದ್ವಿ. ಎಲ್ಲರೂ ಇಳಕಲ್ದ ಸ ಸಮಾಜದವರು, ಬ್ರಾಹ್ಮಣ ಸಮಾಜದವರು, ಯುವಕ ಸಮಾಜದ ಎಲ್ಲರೂ ಒಂದು ಸಹಕಾರದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಎಲ್ಲರಿಗೂ ನಾನು ಬದಾಮಿ ಪಾದಯಾತ್ರಾರ್ಥಿಗಳಿಗೆ ಹಾಗೂ ನಮ್ಮ ಇಳಕಲ್ ಸಮಾಜದ ಬ್ರಾಹ್ಮಣ ಯುವಕ ಸಂಘ ಪ್ರತಿಯೊಬ್ಬರಿಗೂ ನಾನು ನಮ್ಮ ದೇಶಪಾಂಡೆ ಕುಟುಂಬದ ಗೋಪಾಲ್ ದೇಶಪಾಂಡೆ ಹಾಗೂ ಎಲ್ಲ ಕುಟುಂಬದ ಪರವಾಗಿ ಅನಂತ ಧನ್ಯವಾದಗಳನ್ನು ಹೇಳ್ತಾ ಎಲ್ಲರಿಗೂ ನಮಸ್ಕಾರ.